ಫ್ರೆಂಡ್ಸ್, ನಾನಿವತ್ತು ಮಾರ್ನಿಂಗ್ ವಿಡಿಯೋಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಿಸಿ ಬೇಳೆ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ ಟಿಫಿನ್ಗೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತಿಗೆ ಮಾಡುವ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ಹೀರೆಕಾಯಿ, ಸೌತೆಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಎರಡು ಬ್ರಿಂಜಲ್ಲು, ಎರಡು ಕ್ಯಾರೆಟ್, ಹಾಗೆ ಒಂದು ಬೆಳ್ಳುಳ್ಳಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಹಾಕ್ಕೊಳ್ಳೋರು ಎಷ್ಟೋ ತರಕಾರಿ ಆ್ಯಡ್ ಮಾಡ್ಕೊಳ್ತಾರೆ, ನನಗಿಷ್ಟೇ ಸಾಕು. ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಸಿಂಪಲಾಗಿ ಬಿಸಿಬೇಳೆಬಾತ್. ತರಕಾರಿನೆಲ್ಲ ಹೆಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಕುಕ್ಕರಲ್ಲಿ ಬೇಳೆ ಹಾಕಿದ್ದೆ, ತೊಳೆದ್ಬಿಟ್ಟು ಚೆನ್ನಾಗಿ ಬೇಳೆಲ್ಲ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನು ಬೇಳೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಳೆನೂ ಬೇಕು ಮಾಡೋಕ್ಕೆ ಫಸ್ಟ್ ಬಿಸಿಬೇಳೆಬಾತಿಗೆ. ಈಗ ಇವೆಲ್ಲ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ, ಕ್ಯಾರೆಟು, ಸೌತೆಕಾಯಿ ಹಾಕಿದ್ದೀನಿ. ಈಗ ಆಲೂಗಡ್ಡೆ, ಹೀರೆಕಾಯಿ, ಈರುಳ್ಳಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ತರಕಾರಿ ಹಾಕ್ಕೊಂಡಿದ್ದೀನಿ. ಈಗ ಹಂಗೆ ನಾನು ಒಂದು ಬೆಳ್ಳುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಗ್ಗರಣೆ ಹಾಕ್ಕೊಳ್ಳಲ್ಲ ಬೆಳ್ಳುಳ್ಳಿ, ಯಾಕಂದರೆ ನನ್ನ ಮಕ್ಕಳು ತಿನ್ನಲ್ಲ. ಇದ್ರೊಳಗಡೆ ಆದರೆ ಎಲ್ಲ ಬೆಂದೋಗ್ಬಿಟ್ಟಿರ್ತಲ್ಲ, ಕಾಣಿಸಲ್ಲ ಅವ್ರಿಗೆ ಏನೇನು ತರಕಾರಿ ಹಾಕಿದ್ದೀನಿ ಅಂತೇಳ್ಬಿಟ್ಟು. ಇದ್ರೊಳಗಡೆ ಒಂದು ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಿಟಿಕೆ. ಹಾಗೆ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕೋರು ಬಟಾಣಿ ಹಾಕ್ತಾರೆ, ಬಟ್ ನಾನು ಶೇಂಗಾ ಹಾಕ್ಕೊಳ್ತೀನಿ ಯಾವಾಗಲೂ. ಆಮೇಲೆ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನು. ಹಾಗೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನು. ಹಾಗೆ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಒಂದೆರಡು ಸ್ಪೂನು. ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀಯಲ್ಲ ಅದ್ರ ಪೌಡ್ರು ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸನ್ನ ನಾನೀಗ ವಿಸಿಲ್ ಹೊಡಿಸ್ತೀನಿ ಕುಕ್ಕರಲ್ಲಿ ಕ್ಲೋಸ್ ಮಾಡಿಬಿಟ್ಟು. ಹಾಗೆ ರೈಸ್ ಮಾಡೋಕೆ ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ, ಒಂದು ಸೈಡಲ್ಲಿ ಅದೇ ಬೇಳೆ ಸಾಂಬಾರು ಮಾಡೋಕೆ ಇಟ್ಕೊಂಡಿದ್ದೀನಿ. ಎಲ್ಲ ಮಾಡ್ಕೊಂಡಿದ್ನೆಲ್ಲ, ಕುಕ್ಕರ್ ವಿಸಿಲ್ ಹೊಡ್ಸೋಕೆ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ, ತರಕಾರಿ ಹಾಕಿ ಇಟ್ಕೊಂಡಿದ್ನೆಲ್ಲ ಅದನ್ನು. ನೋಡಿ ಫ್ರೆಂಡ್ಸ್, ಈಗ ಓಪನ್ ಮಾಡ್ತಾಯಿದ್ದೀನಿ. ವಿಸಿಲ್ ಆಗಿದ್ದಾವೆ, ಫೋರ್ ವಿಸಿಲ್ ಹೊಡಿಸಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ಥರ ಆಗಿದೆ. ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ, ಎಲ್ಲ ತರಕಾರಿ ಬೇಳೆ ಎಲ್ಲನೂ ಬೆಂದಿದೆ. ಇದನ್ನೀಗ ಒಗ್ಗರಣೆ ಹಾಕ್ಕೊಳ್ತೀನಿ ನಾನು. ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ ಒಗ್ಗರಣೆ ಹಾಕ್ಕೊಳಕ್ಕೆ. ಒಗ್ಗರಣೆ ಹಾಕ್ಕೊಳ್ತೀನಿ ಈಗ ಇದ್ರೊಳಗಡೆ. ಸ್ವಲ್ಪ ಕಾಯಲಿ ಪಾತ್ರೆ. ಈಗ ಪಾತ್ರೆ ಕಾದಿದೆ ಫ್ರೆಂಡ್ಸ್. ಈಗ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ನೀವು ಆಯಿಲು.
ಹ್ಞೂ ಈಗ ಆಯಿಲ್ ಹಾಕ್ಕೊಂಡಿದ್ದೀನಿ. ಕಾದಿದೆ ಫ್ರೆಂಡ್ಸ್, ಎಣ್ಣೆ ಕಾದಿಂದ ಜೀರಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉರಿ ಚಿಕ್ಕದಾಗಿ ಇಟ್ಕೊಳ್ಳಿ, ಚಿಕ್ಕದಾಗಿ ಇಟ್ಕೊಂಡು ಹಾಕಿ. ಹಂಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕ್ಕೊಂಡ ನಂತರ ಈಗ ಬೇಳೆ ಕುತ್ಕೊಂಡಿದ್ವಲ್ಲ ಈ ತರಕಾರಿ ಇದು ಎಲ್ಲ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಥರ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದನ್ನು ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಆಗಿದೆ. ಈಗ ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ತೀನಿ, ನಮ್ಗೆ ಎಷ್ಟು ಬೇಕಷ್ಟು. ಈಗ ನೋಡಿ ಫ್ರೆಂಡ್ಸ್, ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹೈ ಫ್ಲೇಮಲ್ಲಿಟ್ಟು ಈಗ ಚೆನ್ನಾಗಿ ಇದನ್ನು ಸಾಂಬಾರನ್ನ ಕುದಿಸ್ಕೋಬೇಕು. ಇದು ಕುದ್ದ ನಂತರ ಆಯಿತು, ರೈಸ್ ಹಾಕ್ಬಿಟ್ರೆ ಆಯಿತು, ಬಿಸಿ ಬೇಳೆ ಬಾತ್ ರೆಡಿ ಆಗುತ್ತೆ. ಇದು ಕುದಿಲಿಲ್ಲ ನೀರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಕಲರ್ಫುಲ್ಲಾಗಿ. ಆದರೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ಬೇಕು ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ, ನಾನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಕುದಿಬೇಕದು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಈಗ ಕುದ್ದಿದೆ ಅಂತ ನೋಡೋಣ ನಾವು. ಒಂದು ಬಟ್ಟೆ ತೊಗೊಂಡು ತೆಗಿತಾ ಇದ್ದೀನಿ ನಾನು. ನೋಡಿ ಈ ಥರ ಕುದ್ದಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ರೈಸನ್ನು ಆ್ಯಡ್ ಮಾಡ್ತೀನಿ. ಈಗ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕು ರೈಸ್ ನೋಡಿ ಹಾಕ್ಕೊಳ್ಳಿ. ನಾನು ನಮ್ಮ ತಾತ ಅಜ್ಜಿ ನಮ್ಮ ಅಕ್ಕನವರಿಗೆ ಕಳಿಸ್ಬೇಕು, ನನ್ನ ಮನೆ ಎದುರಿಗೆ ಇದ್ದಾರೆ ಅವರೆಲ್ಲ. ನಾನು ಅವ್ರಿಗೂ ಕಳಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಎಲ್ಲರಿಗೂ ಕಳಿಸಿ ನಾವು ತಿಂತೀವಿ. ಕಲಿಸ್ತಾ ಇದ್ದೀನಿ ಇನ್ನು ಇದನ್ನೆಲ್ಲ ಚೆನ್ನಾಗಿ. ಇದಕ್ಕೆ ರೈಸ್ ಹಾಕ್ಕೊಂಡಿದ್ನೆಲ್ಲ, ನಿಮಗೆ ಖಾರ ನೋಡ್ಕೊಳ್ಳಿ, ಖಾರ ಉಪ್ಪು ಬೇಕಾಯ್ತಂದರೆ ಸ್ವಲ್ಪ ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ, ಎಷ್ಟರ ಆ್ಯಡ್ ಮಾಡಿ. ನಮ್ಗೆ ಇಷ್ಟೇ ಸಾಕು ಲೈಟಾಗಿ. ಬಿಸಿ ಬೇಳೆ ಬಾತ್ ರೆಡಿ ಆಯಿತು ಫೈನಲಾಗಿ. ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಡು. ಈಗ ನಾನು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ.
ನನ್ನ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ ತಿನ್ನೋಕ್ಕೆ. ಲಾಸ್ಟಿಗೆ ಈ ಥರ ಬೂಂದಿ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ. ಫೈನಲ್ ಲುಕ್ ಸೂಪರ್ ಇದೆ ಅಲ್ವಾ? ಆಯ್ತು ನೋಡಿ, ಫೈನಲ್ ಲುಕ್ ಬಿಸಿ ಬೇಳೆ bath ರೆಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Okay, bye friends.